ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನು ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂದ್ರೆ ಸೀಬೆಕಾಯಿದು ಜಾಮ್ ಮಾಡ್ತಾ ಇದ್ದೀನಿ. ಜಾಮ್ ತುಂಬಾ ಚೆನ್ನಾಗಿರುತ್ತೆ. ಊರಲ್ಲೇ ಬೆಳೆದಿರುವಂತ ಸೀಬೆಕಾಯಿ ನೋಡಿ, ಎಷ್ಟು ಫ್ರೆಶ್ ಆಗಿರುತ್ತೆ ನೋಡಿ, ಸೂಪರ್ ಅಲ್ಲ? ಇದರ ಸಿಪ್ಪೆನೆಲ್ಲ ತೆಗೆದು ಸಿಪ್ಪೆ ಮಾತ್ರ ಜಾಮ್ ಮಾಡೋಕ್ಕೆ ಹಾಕೋಬೇಕು, ಬೀಜನೆಲ್ಲ ತೆಗೆದು ಬಿಡಬೇಕು. ಎಲ್ಲವನ್ನು ಕುಯ್ಕೊಳ್ಳೋಣ ಈಗ. ಹಣ್ಣಾಗಿರ್ಬೇಕು ಮಾತ್ರ, ನೋಡ್ಕೋಬೇಕು, ಹುಳ ಎಲ್ಲ ಇರುತ್ತೆ. ನೋಡಿ ನೋಡಿ, ಈ ತರ ಹಣ್ಣಾಗಿರ್ಬೇಕು, ನೋಡ್ಕೋಬೇಕು, ಅದ್ರೊಳಗಡೆ ಹುಳ ಎಲ್ಲ ಇರುವ ಚಾನ್ಸಸ್ ಇರುತ್ತೆ. ಇದರ ಬೀಜನೆಲ್ಲ ತೆಗೆದು ಸಿಪ್ಪೆ ಮಾತ್ರ ಹಾಕೊಂಡು ಜಾಮ್ ಮಾಡ್ಕೋಬೇಕು. ಫೈನಲ್ ಆಗಿ ಇಷ್ಟು ಸೀಬೆ ಹಣ್ಣು ಸಿಕ್ಕಿದೆ ನಮಗೆ. ಇದರಲ್ಲಿ ಈಗ ಕಟ್ ಮಾಡಿ ಬೀಜ ತಕ್ಕೊಳ್ಳೋಣ. ಈ ಕಪ್ಪಾಗಿರೋದನ್ನ ತಕ್ಕೊಳ್ಳೋಣ, ಇದನ್ನ ಹಾಕೊಳ್ಳೋದು ಬೇಡ. ಈ ತರ ಬೀಜನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈ ಸಿಪ್ಪೆನ ಮಾತ್ರ ಹಾಕೋಬೇಕು. ಎಲ್ಲ ಸೀಬೆ ಹಣ್ಣನ್ನ ಇದೇ ತರ ಬೀಜ ತಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈ ತರ ಬೀಜದ ಮೇಲಿಂದ ಸಿಪ್ಪೆನೆಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಳ್ಳೋಣ. ಸೀಬೆ ಹಣ್ಣನ್ನು ಬೀಜ ತೆಗೆದು ಈ ತರ ಸಿಪ್ಪೆಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ನೈಸಾಗಿ ಮಿಕ್ಸಿ ಮಾಡ್ಕೊಳ್ತೀನಿ, ಇಲ್ಲ ಕಲ್ಲಲ್ಲಿ ಕಡ್ದಾದ್ರೂ ಮಾಡ್ಕೋಬಹುದು. ಈ ತರ ನೈಸಾಗಿ ಸೀಬೆ ಹಣ್ಣನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಲೆ ಮೇಲೆ ಒಂದು ಬಾಣಲೆಯಲ್ಲಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಒಂದೆಳೆ ಪಾಕ ಮಾಡ್ಕೊಂಡ್ರೆ ಆಯಿತು. ಸ್ವಲ್ಪ ನೀರು ಹಾಕೊಳ್ಳೋಣ, ಒಂದು ಅರ್ಧ ಗ್ಲಾಸ್ ಅಷ್ಟು ಸಾಕು. ಒಂದೆಳೆ ಪಾಕ ನೀಟಾಗಿ ಬರಬೇಕು. ನೋಡಿ, ಸೌದೆ ಒಲೆಯಲ್ಲಿ ಮಾಡಿದರೆ ತುಂಬಾ ಹೆಲ್ದಿ ಆಗಿರುತ್ತೆ, ಬೇಗ ಕೂಡ ಆಗುತ್ತೆ. ಒಂದೆಳೆ ಪಾಕ ಹೇಗೆ ಬಂದಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ.
ರೆಡಿಯಾಗಿದೆ. ಇಷ್ಟಾದರೆ ಸಾಕು. ಪಾಕ ರೆಡಿಯಾಗಿದೆ. ರುಬ್ಬಿಟ್ಕೊಂಡ ಸೀಬೆ ಹಣ್ಣಿನ ಪೇಸ್ಟನ್ನು ಹಾಕೊಳ್ತಾ ಇದ್ದೀನಿ. ನಾ ಏಲಕ್ಕಿ ಕೂಡ ಇದಕ್ಕೆ ಹಾಕೊಂಡು ರುಬ್ಕೊಂಡಿದ್ದೆ. ನಾನಿವತ್ತು ಕಲರ್ ಅಂತ ಹಾಕಲ್ಲ ಈ ಸೀಬೆ ಹಣ್ಣಿನ ಜಾಮ್ಗೆ. ನಿಮಗೆ ಕಲರ್ ಬೇಕಾದರೆ ನೀವು ಹಾಕೋಬಹುದು. ನಾನು ಆರೋಗ್ಯಕರವಾಗಿ ಫ್ರೆಶ್ ಆದ ಜಾಮನ್ನೇ ಮಾಡ್ತಾ ಇದ್ದೀನಿ. ನೋಡಿ, 20 ನಿಮಿಷ ಆದಮೇಲೆ ಈ ಹದದಲ್ಲಿದೆ. ಇನ್ನು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಫೈನಲ್ ಆಗಿ ಜಾಮ್ ರೆಡಿ ಆಗ್ತಿದೆ. 2 ಚಮಚ ತುಪ್ಪ ಹಾಕೊಳ್ತೀನಿ ನಾನು. ಸೌದೆ ಒಲೆಯಲ್ಲಿ ಅಡಿಗೆ ಮಾಡಿದರೆ ಅದ್ಭುತವಾಗಿರುತ್ತೆ. 2 ಚಮಚ ಹಾಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಇದೊಂದು 6 ತಿಂಗಳಲ್ಲೇ ಇಟ್ಕೋಬೇಕಲ್ಲ, ಹಾಗಾಗಿ ಚಂದ ಬೇಯಿಸ್ಕೊಳ್ಬೇಕು. ನೋಡಿ, ಈ ಹದದಲ್ಲಿ ಗಟ್ಟಿ ಆಗ್ತಿದೆ. ಇನ್ನೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಫೈನಲ್ ಆಗಿ ಸೀಬೆ ಹಣ್ಣಿನ ಜಾಮ್ ರೆಡಿ ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗಲು ಬಿಡೋಣ ಒಲೆಯಿಂದ ಇಳಿಸಿದ ಮೇಲೆ. ಆಮೇಲೆ ಬಾಟ್ಲಿಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಯಿತು. ಇದು ಚಪಾತಿ, ರೊಟ್ಟಿ, ಬ್ರೆಡ್ ಜೊತೆ ತುಂಬ ಸೂಪರ್ ಕಾಂಬಿನೇಷನ್. ದೋಸೆ ಜೊತೆ ಕೂಡ ಟೇಸ್ಟ್ ಮಾಡ್ಬೋದು, ಅದ್ಭುತವಾಗಿರುತ್ತೆ. ನಿಮಗೆ ನಿಮ್ಮ ಮನೆಯಲ್ಲಿ ಸಿಕ್ಕಿದ್ರೆ ಆರಾಮಾಗಿ ಮಾಡ್ಕೋಬಹುದು. ಮೂರೇ ಪದಾರ್ಥ: ಸಕ್ಕರೆ, ಸೀಬೆಹಣ್ಣಿನ ಪೇಸ್ಟ್, ಎರಡೇ ಎರಡು ಚಮಚ ತುಪ್ಪ ಅಷ್ಟೇ ಬಳಸಿರೋದು ಅಂಥದ್ದು ನಾನು. ನೋಡಿ, ಈ ಹದದಲ್ಲಿ ಟ್ರಾನ್ಸ್ಪರೆಂಟ್ ಆಗಿ ರೆಡಿ ಆಗಬೇಕು. ಒಲೆಯಲ್ಲಿ ಮಾಡಿದ್ದೀನಲ್ವ, ತುಂಬ ರುಚಿಕರವಾಗಿರುತ್ತೆ. ರೆಡಿ ಆಗಿದೆ. ಈ ಥರ ಚೆಕ್ ಮಾಡ್ಕೋಬೇಕು ಬ್ಯಾಕ್ ಸೈಡಲ್ಲಿ. ಇದು ಒಂದು ಆಗಲಿಲ್ಲ ಅಂತ ಹೇಳಿದರೆ ಕರೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ನೋಡಿ, ಇಷ್ಟೇ ಚೆಕ್ ಮಾಡುವ ವಿಧಾನ. ತಣ್ಣಗಾಗಲು ಬಿಡೋಣ. ಫೈನಲ್ ಆಗಿ ಸೀಬೆ ಹಣ್ಣಿನ ಜಾಮ್ ರೆಡಿ ಆಗಿದೆ. ಇದನ್ನೊಂದು 6 ಮಂತ್ಸ್ ಸ್ಟೋರ್ ಮಾಡಬಹುದು. ನೀವು ಮನೆಯಲ್ಲಿ ಇದ್ರೆ ನೀವು ಆರಾಮಾಗಿ ಮಾಡ್ಕೋಬಹುದು. ಚಪಾತಿ, ರೊಟ್ಟಿ, ದೋಸೆ ಜೊತೆ, ಬ್ರೆಡ್ ಜೊತೆ ಇದು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇನ್ನು ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.